ಬಿಜೆಪಿಗೆ ಈಗಾಗಲೇ jagadish shettar ವಾಪಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಚರ್ಚೆಗಳು ಈಗ ಶುರುವಾಗ್ತಾ ಇದೆ ರಾಜ್ಯ ರಾಜಕಾರಣ. ನೋಡಿ, ಈಗ ಬಿಜೆಪಿಗೆ ಸೇರ್ಪಡೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ವಿಜಯೋತ್ಸವ ಆರಂಭ ಆಗಿದೆ. ಶೆಟ್ಟರ್ ಬಿಜೆಪಿ ಸೇರ್ಪಡೆಗೆ ಸಿಹಿ ಹಂಚಿ ಪಟಾಕಿಯನ್ನು ಸಿಡಿಸಿ ಸಂಭ್ರಮಿಸಿದ್ದಾರೆ. ನಗರದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಶೆಟ್ಟರ್ ವಿರುದ್ಧ ಘೋಷಣೆಗಳ ಕೂಗು ಅದು ಒಂದ್ ಕಡೆ ಆದ್ರೆ ಸಂಭ್ರಮ ಮತ್ತೊಂದು ಕಡೆ. ಶೆಟ್ಟರ್ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಕೈ ಆಕ್ರೋಶವನ್ನ ಹೊರಹಾಕ್ತಿದೆ. ಹೋಯ್ತು ಹೋಯ್ತು ಪೀಡೆ ಹೋಯ್ತು ಅಂತೇಳಿ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಘೋಷಣೆ ಕೂಗ್ತಾ ಇದ್ದಾರೆ. jagadish shettar ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ. ಹಾಗಾಗಿ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಡೀತಾ ಇರುವಂತಹ ಸಂಭ್ರಮಾಚರಣೆ ಇದೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ
ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಇವತ್ತು ಇದ್ದಕ್ಕಿದ್ದ ಹಾಗೆ jagadish shettar ಅವರು ತಮ್ಮ ಪಕ್ಷಕ್ಕೆ ವಾಪಸ್ ಬಂದ್ರು, ಅಂದ್ರೆ ಬಿಜೆಪಿ ಪಕ್ಷಕ್ಕೆ ವಾಪಸ್ ಬಂದಿದ್ರು. ಈ ಬೆಳವಣಿಗೆ ಆದ ಬೆನ್ನಲ್ಲೇ ಬಿಜೆಪಿಯಲ್ಲಿ ಸಂತಸ ಮನೆ ಮಾಡ್ತಾ ಇದ್ರೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ನಾಯಕರಲ್ಲಿ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇರುವಂಥದ್ದು. ಈಗ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಶೆಟ್ಟರ್ ಬಿಜೆಪಿಯ ಸೇರ್ಪಡೆಗೆ ಸಿಹಿ ಹಂಚಿ ಪಟಾಕಿಯನ್ನು ಸಿಡಿಸಿ ಸಂಭ್ರಮವನ್ನ ಮಾಡಿದ್ದಾರೆ. ನಗರದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಶೆಟ್ಟರ್ ವಿರುದ್ಧ ಘೋಷಣೆ ಕೂಗ್ತಿದ್ದಾರೆ. ಶೆಟ್ಟರ್ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂಥದ್ದು ಕೈ ಕಾರ್ಯಕರ್ತರು. ಹೋಯ್ತು ಹೋಯ್ತು ಪೀಡೆ ಹೋಯ್ತು ಅಂತೇಳಿ ಘೋಷಣೆ ಕೂಗ್ತಾ ಇದ್ದಾರೆ. ಮಾಜಿ ಸಿಎಂ jagadish shettar ಈಗ ಮರಳಿ ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿರುವಂಥ ಶೆಟ್ಟರ್ಗೆ ಧಿಕ್ಕಾರ ಅಂತೇಳಿ ಘೋಷಣೆಯನ್ನು ಕೂಗ್ತಾ ಇದ್ದಾರೆ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು. ಬಿಜೆಪಿಗೆ ಸಂಭ್ರಮ, ಆದರೆ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮದ ಜೊತೆಗೆ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಂದ್ರೆ ಹೋಯ್ತು ಹೋಯ್ತು ಪೀಡೆ ಹೋಯ್ತು ಅಂತಂದ್ರೆ ಈ ರೀತಿಯಾಗಿ ಆಕ್ರೋಶಗಳ ಮೇಲೆ ಆಕ್ರೋಶ ಕಾರ್ಯಕರ್ತರಲ್ಲಿ.
ಇಲೆಕ್ಷನ್ ಏನಾಗಿತ್ತು, ಆ ಇಲೆಕ್ಷನ್ ಒಳಗೆ ಅನ್ಯಾಯ ಆಗೈತೆ ಅಂತ ಹೇಳಿ ನಮ್ಮ ಪಕ್ಷಕ್ಕೆ jagadish shettar ಅವರು ಸೇರ್ಪಡೆ ಆದರು. ಹೈಕಮಾಂಡ್ಲಿಂದ ನಮಗೆ ಮಾಹಿತಿ ಬಂತು. ಡಿ ಕೆ ಶಿವಕುಮಾರ್ ಸಾಹೇಬರು ಫೋನ್ ಹಚ್ಚಿದ್ರು, ಸಿದ್ದರಾಮಯ್ಯ ಸಾಹೇಬರು ಅದರಲ್ಲಿ ಫೋನ್ ಹಚ್ಚಿ ಅವರಿಗೆ ಕರ್ಕೊಂಡು ಬಾ ಅಂತ ಪ್ರೈವೇಟ್ ಚಾರ್ಟ್ರನ್ನು ಕಳಿಸಿದ್ರು ಹುಬ್ಳಿಯಲ್ಲಿ. ನಾವು ನಮ್ಮ ಶ ಯು ಬಿ ಶೆಟ್ಟಿ ಅವರು, ನಮ್ಮ ಉಳ್ಳಾಗಡ್ಡಿ ಅವರು, ನಾವು ಎಲ್ಲರೂ ಕೂಡಿ ನಮ್ಮ ಪ್ರೈವೇಟ್ ಚಾರ್ಟರ್ನಲ್ಲಿ jagadish shettar ಅವರಿಗೆ ಕರ್ಕೊಂಡು ಹೋದಿವಿ. ಅಲ್ಲಿ ಹೋದಾಗ ನಮಗೆ ಅವಮಾನ ಆಗಿದೆ, ನನಗೆ ಮೋಸ ಮಾಡೀತಿ ಬಿ ಜೆ ಪಿ ಅಂತ ಹೇಳಿದ ಮ್ಯಾಗ ಪಕ್ಷ ಅವರ ನಿರ್ಣಯ ಮಾಡಿ ಅವರಿಗೆ ಟಿಕೆಟ್ ಕೊಡ್ತು. ಟಿಕೆಟ್ ಕೊಟ್ಟಿದ ಮ್ಯಾಗು ಅವರು ಮು ಕಳೆದು ಮೂವತ್ತು ಮೂವತ್ತೈದು ಸಾವಿರಲಿಂದ ಸೋತರು. ನಮ್ದು ಹೈಯೆಸ್ಟ್ ಜಿಲ್ಲೆ ಸೋತಿದ್ದು ಇಪ್ಪತ್ತು ಸಾವಿರಲಿಂದ. ಯಾವುದೇ ಕ್ಯಾಂಡಿಡೇಟ್ ಇರಲಿ, ಇವ್ರು ಮೂವತ್ತು ಮೂವತ್ತೈದು ಸಾವಿರಲಿಂದ ಸೋತರು. ಸೋತ ಮ್ಯಾಗೂ ಕೂಡ ಇವ್ರಿಗೆ ಎಮ್ ಎಲ್ ಸಿ ನಮ್ಮ ಪಕ್ಷ ಮಾಡಿತ್ತು. ಎಮ್ ಎಲ್ ಸಿ ಮಾಡಿದ ಮ್ಯಾಗೂ ಇವರೆಲ್ಲ ಅಧಿಕಾರ ತೊಗೊಂಡು ಅದಕ್ಕೆ ಉಪ- ಉಪಯೋಗ ತೊಗೊಂಡು ನಮ್ಮ ಪಕ್ಷಕ್ಕೆ ಇವತ್ತು ಮೋ ಇವತ್ತು ಮೋಸ ಮಾಡಿ ಹೋಗಿದ್ದಾರೆ ಇವರು. ಮಲ್ಲಪ್ಪ ಶೆಟ್ಟಿ ಹೆಂಗೆ ಮೋಸ ಮಾಡಿದ ಅಲ್ಲ ಆ, ರಾಣಿ ಚೆನ್ನಮ್ಮಕ್ಕೆ, ಹಂಗೆ ಇವರು ನಮ್ಮ ಪಕ್ಷಕ್ಕೆ ಮೋಸ ಮಾಡಿ ಯೂಸ್ ಮಾಡಿ ಆ, ಹೋಗ್ಬಿಟ್ಟಿದ್ದಾರೆ. ಡಿ ಕೆ ಶಿವಕುಮಾರಿಗೆ ಇವತ್ತು ಬಹಳ ಬೇಜಾರಾಗಿದೆ. ಇವರಿಗೆ ನಂಬಿ ನಮ್ಮ ಡಿ ಕೆ ಶಿವಕುಮಾರ್ ಆಗಲಿ, ಸಿದ್ದರಾಮಯ್ಯ ಅವರಾಗಲಿ, ಹೈಕಮಾಂಡ್ ಆಗಲಿ ಒಂದು ನಂಬಿ ಇವರಿಗೆ ಇಷ್ಟು ಎಮ್ ಎಲ್ ಸಿ ಕೊಟ್ಟಿದ್ರು, ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷ ಮಾಡಕತ್ತಿದ್ರು, ಮತ್ತು ಸ್ಕ್ರೀನಿಂಗ್ ಕಮಿಟಿ ಒಳಗಿದ್ರು ಇವರು. ಇಷ್ಟೆಲ್ಲ ಅವರಿಗೆ ನಾವು ಮಾನ ಕೊಟ್ವಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.